ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಪ್ರೇಮಿಗಳ ಹೃದಯ ಬಡಿತ ಹೆಚ್ಚಿಸುವ ಐಪಿಎಲ್ನ ರೋಚಕ ಪಂದ್ಯಕ್ಕೆ ನಿಮಗೆ ಸ್ವಾಗತ. ಇಂದು ನಾವು ಚೆನ್ನೈ ಸೂಪರ್ ಕಿಂಗ್ಸ್ ಸಿಎಸ್ಕೆ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ಸಿಬಿ ನಡುವಿನ ಭರ್ಜರಿ ಮುಖಾಮುಖಿಯನ್ನು ನೋಡಲಿದ್ದೇವೆ. ಇಂದಿನ ಐಪಿಎಲ್ ಪಂದ್ಯ ಇಂಡಿಯನ್ ಪ್ರೀಮಿಯರ್ ಲೀಗ್ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೆರಡರಿಂದ ಮೇ ಇಪ್ಪತ್ತೈದರವರೆಗೆ ನಡೆಯಲಿದ್ದು, ಎಪ್ಪತ್ನಾಲ್ಕು ರೋಮಾಂಚಕಾರಿ ಪಂದ್ಯಗಳನ್ನು ಒಳಗೊಂಡಿದೆ. ಪಂದ್ಯಾವಳಿಯಲ್ಲಿ ಇಂದಿನ ಪ್ರಮುಖ ಘರ್ಷಣೆಗಳು ಚೆನ್ನೈ ಸೂಪರ್ ಕಿಂಗ್ಸ್ ಸಿಎಸ್ಕೆ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ಸಿಬಿ ನಡುವೆ ನಡೆಯಲಿವೆ. ಎರಡೂ ತಂಡಗಳು ಹಿಂದಿನ ಋತುಗಳಲ್ಲಿ ತಮ್ಮ ಶಕ್ತಿಯನ್ನು ಪ್ರದರ್ಶಿಸಿವೆ. ಈ ಪಂದ್ಯವನ್ನು ಹೆಚ್ಚು ನಿರೀಕ್ಷಿತ ಮುಖಾಮುಖಿಯಾಗಿ ಮಾಡಿದೆ. ಹೆಡ್ ಟು ಹೆಡ್ ದಾಖಲೆಯಲ್ಲಿ ಸಿಎಸ್ಕೆ ಆರ್ಸಿಬಿಗಿಂತ ಸ್ವಲ್ಪ ಮುನ್ನಡೆಯಲ್ಲಿರುವುದರಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಪಂದ್ಯವನ್ನು ತಿರುಗಿಸಿ ನಿರ್ಣಾಯಕ ಗೆಲುವು ಸಾಧಿಸಲು ಉತ್ಸುಕವಾಗಿದೆ. ಅವರ ಹೆಡ್ ಟು ಹೆಡ್ ಇತಿಹಾಸವು ತೀವ್ರ ಹೋರಾಟವನ್ನು ಭರವಸೆ ನೀಡುತ್ತದೆ, ಅಭಿಮಾನಿಗಳನ್ನು ತಮ್ಮ ಆಸನಗಳ ತುದಿಯಲ್ಲಿರಿಸುತ್ತದೆ. ಹಿಂದಿನ ದಾಖಲೆಗಳು ಮತ್ತು ಅಂಕಿಅಂಶಗಳಿಂದ ಹಿಡಿದು ಲೈವ್ ಸ್ಟ್ರೀಮಿಂಗ್ ವಿವರಗಳವರೆಗೆ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ CSK ವರ್ಸಸ್ ಆರ್ಸಿಬಿ ಮುಖಾಮುಖಿಯ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಎಲ್ಲವೂ ಇಲ್ಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ ಸೀಸನ್ ಮತ್ತೊಂದು ರೋಮಾಂಚಕ ಮುಖಾಮುಖಿಯನ್ನು ತರುತ್ತದೆ. ಚೆನ್ನೈ ಸೂಪರ್ ಕಿಂಗ್ಸ್ ಸಿಎಸ್ಕೆ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ಸಿಬಿ ನಡುವಿನ ಎಂಟನೇ ಪಂದ್ಯ ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳೂವರೆಕ್ಕೆ ಚೆನ್ನೈನ ಎಂಎ ಚಿದಂಬರಂ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಈ ಬಹುನಿರೀಕ್ಷಿತ ಪಂದ್ಯವು ಶ್ರೀಮಂತ ಇತಿಹಾಸ ಮತ್ತು ಉತ್ಸಾಹಭರಿತ ಅಭಿಮಾನಿಗಳನ್ನು ಹೊಂದಿರುವ ಎರಡು ತಂಡಗಳನ್ನು ಒಳಗೊಂಡಿದೆ. ಎರಡೂ ಆರಂಭಿಕ ಋತುವಿನ ಗೆಲುವು ಸಾಧಿಸಲು ಉತ್ಸುಕವಾಗಿವೆ. ಐಪಿಎಲ್ ಇತಿಹಾಸದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳು ಮೂವತ್ಮೂರು ಬಾರಿ ಮುಖಾಮುಖಿಯಾಗಿದ್ದು, ಸಿಎಸ್ಕೆ ಇಪ್ಪತ್ತೊಂದು ಗೆಲುವು ಸಾಧಿಸುವ ಮೂಲಕ ಮೇಲುಗೈ ಸಾಧಿಸಿದೆ. ಅವರ ಹೆಡ್ ಟು ಹೆಡ್ ದಾಖಲೆಯ ತ್ವರಿತ ನೋಟ ಇಲ್ಲಿದೆ. ಚೆನ್ನೈನ ಎಂಎ ಚಿದಂಬರಂ ಕ್ರೀಡಾಂಗಣದ ಪಿಚ್ ಸಾಂಪ್ರದಾಯಿಕವಾಗಿ ವೇಗದ ಬೌಲರ್ಗಳಿಗಿಂತ ಸ್ಪಿನ್ನರ್ಗಳಿಗೆ ಆದ್ಯತೆ ನೀಡುತ್ತಾ ಬಂದಿದೆ ಮತ್ತು ಇತ್ತೀಚಿನ ವರ್ಷಗಳಲ್ಲಿ ಇದು ಹೆಚ್ಚು ನಿಧಾನ ಮತ್ತು ಎರಡು ವೇಗದ ಆಟಗಳಿಗೆ ಕಾರಣವಾಗಿದೆ. ಇದು ಸಾಮಾನ್ಯವಾಗಿ ಕಡಿಮೆ ಸ್ಕೋರಿಂಗ್ ಪಂದ್ಯಗಳಿಗೆ ಕಾರಣವಾಗುತ್ತದೆ. ಇಲ್ಲಿ ಆಡಿದ ಕೊನೆಯ ಪಂದ್ಯದಲ್ಲಿ ಚೆಂಡು ಮೇಲ್ಮೈಯನ್ನು ಹಿಡಿದು ಬ್ಯಾಟ್ ಅನ್ನು ನಿಧಾನವಾಗಿ ತಲುಪಿತು. ಹಿಂದಿನ ಐಪಿಎಲ್ ಋತುವಿನಲ್ಲಿ ಸರಾಸರಿ ಮೊದಲ ಇನ್ನಿಂಗ್ಸ್ ಸ್ಕೋರ್ ಸುಮಾರು ನೂರ ಎಪ್ಪತ್ತು ರಷ್ಟಿದ್ದರೂ, ಎರಡೂ ತಂಡಗಳು ತಮ್ಮ ಎದುರಾಳಿಯನ್ನು ಇನ್ನೂ ಕಡಿಮೆ ಮೊತ್ತಕ್ಕೆ ಸೀಮಿತಗೊಳಿಸುವ ಮತ್ತು ಚೇಸಿಂಗ್ ಪರಿಸ್ಥಿತಿಗಳನ್ನು ಬಳಸಿಕೊಳ್ಳುವ ಗುರಿಯನ್ನು ಹೊಂದಿವೆ. ಈ ರೋಚಕ ಪಂದ್ಯವನ್ನು ನೋಡಲು ಮರೆಯಬೇಡಿ. ಕ್ರಿಕೆಟ್ ಪ್ರೇಮಿಗಳಿಗೆ ಇದು ಹಬ್ಬದ ಸಮಯ. ಮುಂದಿನ ಪಂದ್ಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.